ಜಿಯೋ AIRTEL ಬೆಲೆ ಏರಿಕೆಯಿಂದ ಬಿಎಸ್ಎನ್ಎಲ್ಗೆ ಶುರುವಾಯ್ತು ಭಾರಿ ಬೇಡಿಕೆ. ಬಿಎಸ್ಎನ್ಎಲ್ಗೆ ಪೋರ್ಟ್ ಆಗುತ್ತಿರುವ ಜಿಯೋ AIRTEL ಗ್ರಾಹಕರು. ಕೇವಲ ಇನ್ನೂರು ರೂಪಾಯಿಗೆ ದಿನಕ್ಕೆ ಎರಡು ಜಿಬಿ ಡಾಟಾ ಕೊಡುವಂತಹ ಪ್ಲಾನ್ ಹೊಂದಿದೆ BSNL. ಕಳೆದ ಎರಡು ವರ್ಷದಿಂದ ಬಹುತೇಕ ನಿಷ್ಕ್ರಿಯಗೊಂಡಂತಿದ್ದ BSNL ಮರಳಿ ಫಾರ್ಮ್ಗೆ ಬರುತ್ತಿದೆ. ಜಿಯೋ, AIRTEL ಮತ್ತು ವೊಡಾಫೋನ್ ಐಡಿಯಾ ಸಂಸ್ಥೆಗಳು ಬೆಲೆಗಳನ್ನು ತೀವ್ರವಾಗಿ ಹೆಚ್ಚಳ ಮಾಡಿದ ಬಳಿಕ ಟೆಲಿಕಾಂ ಗ್ರಾಹಕರಿಂದ ಬಾಯ್ಕಾಟ್ ಟ್ರೆಂಡ್ ಶುರುವಾಗಿದೆ. ಜಿಯೋ ಮತ್ತು ಏರ್ಟೆಲ್ನಿಂದ ಬಹಳಷ್ಟು ಗ್ರಾಹಕರು BSNL ಕಡೆ ಮುಖ ಮಾಡತೊಡಗಿದ್ದಾರೆ. BSNL ತನ್ನ ಎಲ್ಲಾ ಪ್ಲಾನ್ಗಳನ್ನು ಪರಿಷ್ಕರಿಸಿದೆ. ಅದರಲ್ಲಿ ಗಮನ ಸೆಳೆದದ್ದು ಮುನ್ನೂರ ತೊಂಬತ್ತೈದು ದಿನಗಳ ಪ್ಲಾನ್. ಹದಿಮೂರು ತಿಂಗಳ ವ್ಯಾಲಿಡಿಟಿ ಇರುವ ಈ ಪ್ಲಾನ್ ಬೆಲೆ ಕೇವಲ ಎರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಅಂದರೆ ತಿಂಗಳಿಗೆ ಕೇವಲ ನೂರ ಎಂಬತ್ನಾಲ್ಕು ರೂಪಾಯಿ ಮಾತ್ರ. ಈ ಪ್ಲಾನ್ನಲ್ಲಿ ಗ್ರಾಹಕರು ದಿನಕ್ಕೆ ಎರಡು ಜಿಬಿಯಷ್ಟು ಹೈಸ್ಪೀಡ್ ಡೇಟಾ ಪಡೆಯಬಹುದಾಗಿದೆ.